ದುರ್ಗಾವತಿ ದೇವಿ ಅವರು ಸಾವಿರದ ಒಂಬೈನೂರ ಏಳು ಅಕ್ಟೋಬರ್ ಏಳರಂದು ಉತ್ತರ ಪ್ರದೇಶದ ಕೌಶಂಬಿಯಲ್ಲಿ ಜನಿಸಿದ್ರು. ಹನ್ನೊಂದು ವರ್ಷದವರಿದ್ದಾಗ ಇವರು ಲಾಹೋರ್ನ ಭಗವತಿ ಚರಣ್ ವೋಹ್ರಾ ಅವರನ್ನು ವಿವಾಹವಾದರು. ಇವರು ಸ್ವತಃ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರು. ಜಾನ್ ಸೌಂಡರ್ಸ್ ಹತ್ಯೆಯ ನಂತರ ಭಗತ್ ಸಿಂಗ್ ಅವರನ್ನು ಲಾಹೋರ್ನಿಂದ ಪಲಾಯನ ಮಾಡಲು ದುರ್ಗಾ ಭಾಭಿ ಸಹಾಯ ಮಾಡಿದರು. ಆ ಸಮಯದಲ್ಲಿ ಅವರು ಭಗತ್ ಸಿಂಗ್ ಅವರ ಪತ್ನಿಯಂತೆ ನಟಿಸಿ, ತಮ್ಮ ಮಗನನ್ನು ಜೊತೆಗೆ ಹೊತ್ತುಕೊಂಡು ಕಲ್ಕತ್ತಾಗೆ ರೈಲಿನಲ್ಲಿ ಪ್ರಯಾಣಿಸಿದ್ರು. ರಾಜ್ಗುರು ಭಗತ್ ಸಿಂಗ್ ಅವರ ಸೇವಕನ ಪಾತ್ರವನ್ನ ವಹಿಸಿದ್ರು. ದುರ್ಗಾ ಭಾಭಿ ಕ್ರಾಂತಿಕಾರಿಗಳಿಗೆ ರಹಸ್ಯವಾಗಿ ಆಯುಧಗಳನ್ನು ಒದಗಿಸುವ ಕೆಲಸದಲ್ಲೂ ತೊಡಗಿದ್ರು. ಚಂದ್ರಶೇಖರ್ ಆಜಾದ್ ತಮ್ಮನ್ನು ತಾವು ಗುಂಡಿಕ್ಕಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲು ಬಳಸಿದ ಪಿಸ್ತೂಲ್ ಅನ್ನು ದುರ್ಗಾ ಭಾಭಿಯೇ ಅವರಿಗೆ ಒದಗಿಸಿದ್ರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ರಾವಿ ನದಿಯ ದಡದಲ್ಲಿ ಬಾಂಬ್ ಪರೀಕ್ಷೆ ನಡೆಸುವಾಗ ದುರ್ಗಾ ಭಾಭಿ ಅವರ ಪತಿ ಭಗವತಿ ಚರಣ್ ವೋಹ್ರಾ ಅವರು ನಿಧನರಾದರು. ಆದರೂ ದುರ್ಗಾ ಭಾಭಿ ಸ್ವಾತಂತ್ರ್ಯ ಹೋರಾಟದಿಂದ ಹಿಂದೆ ಸರಿಯಲಿಲ್ಲ. ಲಾಹೈಯಿ ಹೈಲಿ ಅವರನ್ನು ಹತ್ಯೆ ಮಾಡಲು ದುರ್ಗಾ ಭಾಭಿ ನಿರ್ಧರಿಸಿದ್ರು, ಆದರೆ ಅವರು ತಪ್ಪಿಸಿಕೊಂಡರು. ಈ ಘಟನೆಯ ನಂತರ ದುರ್ಗಾ ಭಾಭಿ ಅವರನ್ನು ಬಂಧಿಸಲಾಯಿತು ಮತ್ತು ಮೂರು ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಲಾಯಿತು. ಎಲ್ಲರೂ ದುರ್ಗಾವತಿ ದೇವಿ ಅವರನ್ನು ಭಾಭಿ ಹಿರಿಯ ಸಹೋದರನ ಪತ್ನಿ ಎಂದು ಕರೆಯುತ್ತಿದ್ದರು. ಅದರಿಂದ ಇವರಿಗೆ ದುರ್ಗಾ ಭಾಭಿ ಎಂಬ ಹೆಸರು ಬಂದಿತ್ತು. ಭಾರತದ ಸ್ವಾತಂತ್ರ್ಯದ ನಂತರ ಇವರು ಗಾಜಿಯಾಬಾದ್ನಲ್ಲಿ ಸಾಮಾನ್ಯ ಜೀವನ ನಡೆಸಿದ್ರು ಮತ್ತು ಬಡ ಮಕ್ಕಳಿಗಾಗಿ ಲಕ್ನೋದಲ್ಲಿ ಒಂದು ಶಾಲೆಯನ್ನ ಪ್ರಾರಂಭಿಸಿದ್ರು. ದುರ್ಗಾ ಭಾಭಿ ಅವರು ಅಕ್ಟೋಬರ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ತೊಂಬತ್ತೆರಡನೇ ವಯಸ್ಸಿನಲ್ಲಿ ನಿಧನರಾದರು.